ಇದು ಯಾವ ಕಾಯಿಲೆ ಬಗ್ಗೆ ಸ್ವಾಮೀಜಿ? ನಮಗೂ ಸ್ವಲ್ಪ ಕಳಿಸ್ಕೊಡಿ.
ಮೈಲಾರಿ, ಇದು ಇಂದ್ರಾಣಿ ಕಲ್ಪ ಅಂತ. ಇಂದ್ರಾಣಿ ಅಂದ್ರೆ ಲಕ್ಕಿ ಅಂತ ಬರುತ್ತೆ. ಲಕ್ಕಿ, ಕರೆ ಲಕ್ಕಿ ಅಂತ ಕೇಳ್ತೀರಾ? ಈಗ ಅದೆಲ್ಲೂ ಸಿಗುವುದಿಲ್ಲ.
ಲಕ್ಕಿ.
ರಸವಿದ್ಯೆ ಶಾಸ್ತ್ರಗಳಿಗೆ ಬರ್ತಿತ್ತು. ಪಾದರಸ ಬಂಧನವಾಗ್ತಿತ್ತು, ಅಂದ್ರೆ ಅರ್ಧ ಆ ರಸದಲ್ಲಿ ಅರ್ಧ ಗಟ್ಟಿ ಆಗ್ತಿತ್ತು. ಅದರಿಂದ ಇಂದಿನ ರಸವಿದ್ಯೆಶಾಸ್ತ್ರ ಮಹಾನುಭಾವರು ಋಷಿವರಿಯರು ರಸವನ್ನು ಅಂದ್ರೆ ಪಾದರಸವನ್ನು ಗಟ್ಟಿ ಮಾಡಿ ಚಿನ್ನ ಮಾಡುವುದಕ್ಕೆ. ಅದೇ ರೀತಿ ಬೆಳಚಕಲ್ಲು ಅಂತ ಬರುತ್ತೆ. ಬೆಳಚಕಲ್ಲು ಕಲ್ಲಿರುತ್ತಲ್ಲ, ವಜ್ರ ಅಂತ ಕೇಳಿದೆಯಾ? ಬ್ರಹ್ಮಜಾತಿ ವಜ್ರಗಳು ಕರೈ ಲಕ್ಳಿಯ ರಸದಿಂದ ವಜ್ರವನ್ನು ಕೂಡ ಮಾಡ್ತಿದ್ರು ಹಿಂದೆ, ಸಾವಿರಾರು ವರ್ಷಗಳ ಹಿಂದೆ.
ಹಾಂ ಸ್ವಾಮೀಜಿ.
ಅರ್ಥ ಆಯ್ತೇನಪ್ಪ?
ಹಾಂ.
ಅಂತಹ ಶರೀರದಲ್ಲಿರುವ ಅನೇಕ ರೋಗಗಳನ್ನು ಹೋಗಲಾಡಿಸುವಂತಹ ಇಂದ್ರಾಣಿ ಕಲ್ಪ ಅಂದ್ರೆ ಲಕ್ಕಿ ಅಂತ. ಇದರಲ್ಲಿ ಒಂಬತ್ತು ತರಹದ ಜಾತಿ ಬರುತ್ತೆ ಲಕ್ಕಿಯಲ್ಲಿ. ಮುಖ್ಯವಾಗಿರ್ತಕ್ಕಂಥದ್ದು ಎರಡು, ಒಂದು ಬಿಳಿ ಲಕ್ಕಿ ಮತ್ತು ಕರಿ ಲಕ್ಕಿ ಅಂತ. ಈಗ ಕರಿ ಲಕ್ಕಿ ಅಂತೂ ಎಲ್ಲೂ ಸಿಗುವುದಿಲ್ಲ, ಬಿಳಿ ಲಕ್ಕಿ ಅಂತಲೂ ಕೂಡ ಸಿಕ್ಕುತ್ತೆ. ಆ ಲಕ್ಕಿ ಗಿಡದಲ್ಲಿ ಎಂತೆಂತಹ ರೋಗಗಳನ್ನು ಹೋಗಲಾಡಿಸ್ತಕ್ಕಂಥ ಗುಣತತ್ವವಿರುತ್ತೆ ಅಂದ್ರೆ, ಸ್ಟೋನ್ ಫಾರ್ಮೇಷನ್ಸ್ ಆಗುತ್ತಲ್ಲ ಮೂತ್ರಪಿಂಡದಲ್ಲಿ, ಮೂತ್ರಕೋಶಗಳಲ್ಲಿ, ಕಿಡ್ನಿ ಕಿಡ್ನಿಯಲ್ಲಿ ಸ್ಟೋನ್ ಆಗಿರ್ತಕ್ಕಂಥದ್ದು ಕರಗಿಸುತ್ತೆ. ಜಾಂಡೀಸ್ಗಳಿಗೂ ಕೂಡ ಉಪಯೋಗ ಆಗುತ್ತೆ ಈ ಬಿಳಿಯ ಲಕ್ಲಿಯೇ. ಅದೇ ತರಹ ಅಷ್ಟು ಜನಕ್ಕೆ ಸಟೆ ರೋಗ ಬರುತ್ತೆ, ಧನುರ್ವಾತ. ಯಾವಾಗ ಅಲ್ಲಿ ಯಾವ ರೋಗದಿಂದ ಹೋಗಲ್ಲ, ಮೈಯೆಲ್ಲ ಅದುರುವಾಯು ಅಂದ್ರೆ ಧನವ ಧನುರ್ವಾಯು ಅಂತ ಹೇಳ್ತಾರೆ ಅದಕ್ಕೆ. ಅದುರುವಾಯು ರೋಗಕ್ಕೂ ಕೂಡ ಇಂಥ ನಕ್ಷತ್ರದಲ್ಲಿ ಅದನ್ನು ಬೇರನ್ನು ತಂದು ಹಿಂದೆ ಕಿವಿಯನ್ನು ಚುಚ್ಚುತ್ತಿದ್ರು. ಅದಕ್ಕೆ ಅರ್ಥ ಇದೆ.
ಕಿವಿ. ಹೌದು ಸ್ವಾಮಿ.
ಅವರದೇ ಆಗಿರತಕ್ಕಂತಹ ಈ ಮೆದುಳಿನಲ್ಲಿರುವ ಸಾಂಕೇತ ವ್ಯೂಹ ಮಂಡಲಗಳು ಶಾರೀರ ವ್ಯಾಕುಲದಲ್ಲಿರ್ತಕ್ಕಂತಹ ವ್ಯಾಕುಲಾನ್ಸ್ತಾರವಾಗಿರ್ತಕ್ಕಂಥ ಸ್ತೋತ್ರಗಳನ್ನು ಇಂಪ್ರೂವ್ಮೆಂಟ್ ಮಾಡಿ ಅಡಿಗಲ್ಲಿನ ಅಸ್ಥಿಮಜ್ಜೆ ಸಹಸ್ರಾರು ಅಲೆಗಳನ್ನು ಕೊಡ್ತಕ್ಕಂಥದ್ದು ನಮ್ಮ ಕಿವಿಯ ಹಿಂಭಾಗದಲ್ಲಿರ್ತಕ್ಕಂಥ ಶಬ್ದ ತರಂಗಗಳನ್ನು, ಅಲೆಗಳು ಬರ್ತದಲ್ಲ, ಶಬ್ದದ ಶಬ್ದದ ಅಲೆಗಳನ್ನು ಉಂಟು ಮಾಡುವಂತಹ ಒಂದು ಶಕ್ತಿ ಕೇಂದ್ರ ನಮ್ಮ ಕಿವಿ ಲೋಲು. ಈ ಲೋಲಕ್ನಲ್ಲಿ ಹಿಂದಿನ ಕಾಲದವರು ಗಂಡ್ ಪುರುಷರು ಕೂಡ ಲೋಲಕ್ ಹಾಕ್ತಿದ್ರು, ಅಂದ್ರೆ ಚಿನ್ನದ್ದು ಒಂದು ಒಲೆ ಹಾಕ್ತಿದ್ರು.
ಹೌದು ಸ್ವಾಮಿ, ಹೌದು.
ಅದು ಅನೇಕ ನಮ್ಮ ಶರೀರದಲ್ಲಿರ್ತಕ್ಕಂತಹ ರಕ್ತ ಪರಿಚಲನೆಯನ್ನ ಸಮೃದ್ಧಿಗೊಳಿಸ್ತಕ್ಕಂಥದ್ದು ಮತ್ತು ಶಕ್ತಿಯ ಶಬ್ದ ತರಂಗಗಳನ್ನ ನಮ್ಮ ಮೆದುಳಿಗೆ ಸಾಂಕೇತ ವ್ಯೂಹ ಮಂಡಲಕ್ಕೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಿತ್ತದು. ಅದೇ ರೀತಿಯಾಗಿ ಇಂದ್ರಾಣಿಯ ಬೇರು ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೆ ನೋಡಿ, ಸರ್ಪ ಕಚ್ಚುತ್ತಲ್ಲ, ಸರ್ಪ ಗೊತ್ತಾ?
ಸರ್ಪ. ಹೌದು.
ಸರ್ಪಗಳಲ್ಲಿ ನಾಗರು, ಕಿರಿನಾಗ್ಲು, ಕಾಳಿಂಗ ಸರ್ಪ, ಅನೇಕ ಅದು ಆ ಒಂಬತ್ತು ತರಹದ ಸರ್ಪಗಳು ಬರುತ್ತೆ. ಸರ್ಪಕ್ಕೂ ಕೂಡ ಇದರ ಔಷಧಿ ಉತ್ಪತ್ತಿ ಒಳ್ಳೆ ಕೆಲಸ ಮಾಡುತ್ತೆ. ಸರ್ಪ ನೆಲಗಿರುವ ಅಂತ ಬರುತ್ತೆ, ನೆಲಗಿರುವ, ಹುಚ್ಚನಾಯಿ, ಹುಚ್ಚನಾಯಿ ಗೊತ್ತಾ?
ಹ್ಞೂ.
ಹುಚ್ಚನಾಯಿ, ಇಲಿ, ಇಲಿ ಕಡೆ ಇತ್ತಲ್ಲ ಇಲಿ, ಚೇಳು, ಇದೆಲ್ಲವೂ ಕೂಡ ಜರಿ ಕಚ್ಚಿರುವುದಕ್ಕೆ ಎಲ್ಲವಕ್ಕೂ ಕೂಡ ಈ ಈ ಔಷಧಿ ಉಪಯೋಗ ಬರುತ್ತೆ.
ಹಾಂ ಸ್ವಾಮೀಜಿ.
ಏನಪ್ಪಾ ಲಕ್ಕಿ ಅಂತದ್ದು.
ಹಾಂ ಸ್ವಾಮೀಜಿ.
ಇದರ ಜೊತೆಗೆ ಅಪಮಾರ್ಗ ಅಂತ ಬರುತ್ತೆ. ಅಪಮಾರ್ಗದ ಬೇರು ಮತ್ತು ಕೆಂಪು ಅಪಮಾರ್ಗ. ಅಪಮಾರ್ಗ ಅಂದ್ರೆ ಉತ್ತರಾಣಿ ಅಂತ, ಬುಧಗ್ರಹಕ್ಕೆ ಇದು ಮಾಡ್ತಾರಲ್ಲ, ಪೂಜೆಗಳಿಗೆ ನೋಡಿ, ನಮ್ಮ ಭಾರತೀಯ ಮೌಲ್ಯವಾದ ವಿದ್ಯೆಗಳು ಒಂದಕ್ಕೆ ಒಂದು ಸಂಬಂಧವಿರುತ್ತೆ. ವಿದ್ಯಕೋಶ ಪದವಿಗಳು ಅಭೂತವಾಗಿರ್ತಕ್ಕಂಥ ಶಕ್ತಿಯಾಗಿರುತ್ತೆ. ಇದನ್ನು ನಾವು ನಾವು ತಿಳಿದುಕೊಳ್ಳುವುದಿಲ್ಲ. ಬುಧಗ್ರಹನಿಗೆ ಮಾತ್ರನೇ ಅಂಕೆ ಉತ್ತರಾಣಿಕೆ ಪತ್ರ ಮುಡಿಸ್ತಿದ್ರು, ಹೆಸರು ಕಾಳನ್ನು ಮುಡಿಸ್ತಿದ್ರು. ಆ ಕಾಳಿನಲ್ಲಿ ಏನಿದೆ? ಬುಧ ಸೂರ್ಯನ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಮೀಪದಲ್ಲಿರ್ತಕ್ಕಂಥ ಒಂದು ಬುಧ ಮರ್ಕ್ಯೂರಿ ಅಂತ ಏನು ಹೇಳ್ತೀವೋ ಅವನು ರಸ. ಅದೇ ತರಹ ನಮ್ಮ ಶರೀರದಲ್ಲಿ ಎಪ್ಪತ್ತೆಂಟು ಎಪ್ಪತ್ತೆರಡು ತೊಟ್ಟು ರಕ್ತಕ್ಕೆ ಒಂದು ತೊಟ್ಟು ಬಿಂದುವಾಗುತ್ತೆ. ಅಂತಹ ಪವಿತ್ರವಾಗಿರ್ತಕ್ಕಂತಹ ಸಾಂಕೇತವಿದೆ, ಯಾರಿಗೂ ಗೊತ್ತಿಲ್ಲ. ಅಂತಹ ರೋಗ ರುಜಿನಗಳನ್ನು ಹೋಗಲಾಡಿಸುವಂತಹ ಶಕ್ತಿ. ಕುಷ್ಠರೋಗ ಹೋಗುತ್ತೆ ಇದರಿಂದ, ಕುಷ್ಠರೋಗ, ಚಿಬ್ಬು ರೋಗ ಹೋಗುತ್ತೆ. ಅನೇಕ ಹುಣ್ಣುಗಳು ಶರೀರದಲ್ಲಿ, ಹೊಟ್ಟೆಯಲ್ಲಿ ಹುಣ್ಣಾಗಿರುತ್ತದೆ, ಯಕೃತ್ನಲ್ಲಿ ಹುಣ್ಣಾಗಿರುತ್ತೆ. ನಮ್ಮ ಶರೀರದಲ್ಲಿರುವ ಅನೇಕ ಹುಣ್ಣು ವಿಷಕ್ರಿಮಿಗಳನ್ನ ಕ್ರಿಮಿಗಳಾಗಿ ಗಾಯಗಳಾಗಿರ್ತದಲ್ಲ, ಅದನ್ನು ಹೋಗಲಾಡಿಸುವ ಗುಣ ಹೊಂದಿದೆ. ಅದರ ಜೊತೆಗೆ ಬಾವು ಬಂದಿರುತ್ತೆ ನೋಡಿ, ಹಸುಗಳಿಗೆ ಬಾವಾಗಿರ್ತದೆ ಕೆತ್ತಲಲ್ಲಿ. ಆ ಬಾವಿಗೆ ಕತ್ತಿ ಸೊಪ್ಪು ಮತ್ತು ಲಕ್ಕಿ ಸೊಪ್ಪು, ಒಂದು ಸ್ವಲ್ಪ ಸುಣ್ಣ, ಒಂದು ಚೂರು ಅರಿಶಿಣ ಎಲ್ಲವನ್ನೂ ಕೂಡ ಹರಿದು ಬಿಟ್ಟು ಬಾವಾಗಿರುವಂಥ ಹಸುಗಳಿಗೆ ಕೂಡ ಎದಬಾವು, ಕಲ್ಲು ಬಾವು, ನಾಗಬಾವು, ಕುಳಿಂಕ ಬಾವು, ಊದ ಬಾವು, ನೀರು ಬಾವು, ರಕ್ತ ಬಾವು. ಅದೇ ತರಹ ಹೆಣ್ಣು ಮಕ್ಕಳ ಸ್ತನಗಳಲ್ಲೂ ಕೂಡ ಗೆಡ್ಡೆ ಕಟ್ಟುತ್ತಲ್ಲ, ಹೆಣ್ಣು ಮಕ್ಕಳಲ್ಲೂ ಕೂಡ ಸ್ತನದ ಕ್ಯಾನ್ಸರ್ ಆಗಿರ್ತದಲ್ಲ, ಅದು ಕೂಡ ಇದನ್ನು ಹೋಗಲಾಡಿಸುವಂತ ಶಕ್ತಿ ಉಳತಕ್ಕಂಥ ಇಂದ್ರಾಣಿ. ಈ ಕಲ್ಪದಿಂದ ಅನೇಕ ರೋಗಗಳು ಹೋಗುತ್ತೆ ಮೈಲಾರಿ. ತಾವು ಕೂಡ ಅಭ್ಯಾಸ ಮಾಡಿಕೊಂಡು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ತಾವು ಕೂಡ ಈ ವಿದ್ಯೆಯನ್ನು ಉಪಯೋಗಿಸಬಹುದು.